ಜನತೆಗೆ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಹೊರಗಿಯರ ಆಳ್ವಿಕೆಯಿಂದ ನಾವು ಮುಕ್ತರಾಗಿ ಅಷ್ಟು ವರ್ಷದಲ್ಲಿ ದೇಶದ ಅಭಿವೃದ್ಧಿಯಾಗಿ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ದೇಶ ಅಭಿವೃದ್ಧಿ ಆಗಬೇಕು, ಜಗತ್ತಿಗೆ ಮಾರ್ಗದರ್ಶಕ ಆಗಬೇಕು ಅಂಥ ಕೆಲಸ ಈಗ ಆಗ್ತಾ ಇದೆ. ಆ ಕೆಲಸ ಮುಂದುವರಿಬೇಕು. ಜನಗಳು ಒಳ್ಳೆಯ ರೀತಿಯಲ್ಲಿ ಬದುಕುವಂಥ ಕೆಲಸ ಆಗಬೇಕು. ಬಡವರಿಗೆಲ್ಲರಿಗೂ ವಿದ್ಯಾವಂತರಾಗಬೇಕು. ಇವತ್ತು ಏನಾಗಿದೆ ಅಂತ ಹೇಳಿದರೆ, ಭಾಷಾವಾರು ಪ್ರಾಂತ್ಯ ಬೇರೆ ಬೇರೆ ಆದ ನಂತರ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಕನ್ನಡದ ಬಗ್ಗೆ ಅಭಿಮಾನ ಕಮ್ಮಿ ಆಗಿದೆ. ಯಾಕೆಂತ ಹೇಳಿದರೆ, ಯಾವುದೇ ವ್ಯಾಪಾರ ವ್ಯವಹಾರಗಳ ಕಟ್ಟಡಗಳಲ್ಲಿ ಕೂಡ ಕನ್ನಡದ ನಾಮಫಲಕ ಇಲ್ಲ. ಜೊತೆಗೆ ಇಂಗ್ಲೀಷ್ ಮಾಧ್ಯಮಗಳು ಬರೋದ್ರಿಂದಾಗಿ ಕನ್ನಡ ಶಾಲೆಗಳು ವರ್ಷ ವರ್ಷ 2000 2500 ಮುಚ್ಚುತ್ತಾ ಇದೆ. ಒಂದು 2 ವರ್ಷದಲ್ಲಿ ಕನ್ನಡ ಶಾಲೆಗಳೇ ಇಲ್ಲ. 22-3 ವರ್ಷದಿಂದ ಅಧ್ಯಾಪಕ ನೇಮಕಾತಿ ಆಗ್ತಾ ಇಲ್ಲ. ನಾವು ಕನ್ನಡನ ಹೇಗೆ ಬೆಳೆಸಿ ಉಳಿಸುವುದು? ಸರ್ಕಾರ ರಾಜ್ಯವಾರು ಅಂತ ಇದರ ಯಾವ ಸರ್ಕಾರ ಬಂದರೂ ಅಷ್ಟೇ ನಮಗೆ ಈ ರೀತಿ ಆಗ್ತದೆ. ಜನಗಳಿಗೆ ಧಾರ್ಮಿಕ ಇಂಗ್ಲೀಷ್ ಮಾಧ್ಯಮದ ಕಲಿಯುವುದರಿಂದ ಮಕ್ಕಳಿಗೆ ಧಾರ್ಮಿಕ ಪ್ರಜ್ಞೆ ಕಮ್ಮಿ ಆಗ್ತಾ ಇದೆ. ಒಂದು ಕಡೆಯಲ್ಲಿ ಹಣ ಉಂಟು, ಜೀರ್ಣೋದ್ಧಾರಗಳಾಗ್ತದೆ, ಆದರೆ ಭಕ್ತರ ಸಂಖ್ಯೆ ಕಮ್ಮಿ ಆಗ್ತದೆ ಎಲ್ಲ. ಅದರಿಂದ ಸ್ವಾತಂತ್ರ್ಯ ಸಿಕ್ಕಿದಂತೆ ಎಲ್ಲವೂ ಸ್ವಾತಂತ್ರ್ಯ ದುರುಪಯೋಗ ಆಗಬಾರ್ದು. ಸ್ವಾತಂತ್ರ್ಯ ಸದಾ ಒಳ್ಳೆಯದಾಗಿ ಬಳಸಿಕೊಂಡು ದೇಶದ ಹಿತಕ್ಕಾಗಿ ನಾವು ಕೆಲಸ ಮಾಡಬೇಕು. ನಾವು ಸಂಪಾದಿಸಿದ ಒಂದು ಅಂಶವನ್ನು ಸಮಾಜದ ಒಳಿತಿಗಾಗಿ ಕೊಡಬೇಕು. ಪಾಪದಲ್ಲಿ ಕಷ್ಟದಲ್ಲಿರುವವರ, ಅನಾರೋಗ್ಯದಲ್ಲಿರುವವರಿಗೆ ಸಹಕಾರ ನೀಡಿದರೆ ಅದು ದೊಡ್ಡ. ಕೇವಲ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ಹೇಳಿಕೊಂಡು ಹುಚ್ಚರಾಗಿ ವ್ಯವಹಾರ ಮಾಡಿದರೆ ಅದು ದೇಶಕ್ಕೆ ದ್ರೋಹ. ಅದನ್ನು ಒಳ್ಳೆಯ ಜ್ಞಾನವಂತರಾಗಿ ಸಮಾಜದ ಏಳಿಗೆಗೆ ಕೆಲಸ ಮಾಡಿ ನಮ್ಮ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳುವ ಕೆಲಸ ನಾವು ಮಾಡಬೇಕಾಗಿದೆ. ಯಾಕೆಂತ ಹೇಳಿದರೆ, ಈ ಬಾಂಗ್ಲಾ ಲಂಕಾದಲ್ಲೆಲ್ಲ ಸ್ವಾತಂತ್ರ್ಯದ ತೆಗೆದುಕೊಂಡು ಈಗ ಗಲಾಟೆ ಆಗ್ತಾ ಇದೆ. ಹಾಗಾಗಬಾರ್ದು. ನಮ್ಮಲ್ಲಿ ಸ್ವಾತಂತ್ರ್ಯ ಉಳಿಯುವ ಕೆಲಸ ಆಗಬೇಕು. ಎಲ್ಲ ಮನುಷ್ಯರು ಒಳ್ಳೆಯ ಸ್ಥಿತಿವಂತರಾಗಬೇಕು, ವಿದ್ಯಾವಂತರಾಗಬೇಕು, ಧಾರ್ಮಿಕ ಪ್ರಜ್ಞೆ ಮೂಡಿದವರಾಗಬೇಕು. ಆಗ ಮಾತ್ರ ದೇಶ ಸುಭಿಕ್ಷೆಯಾಗಿರ್ತದೆ. ನಾವೆಲ್ಲ ಸೇರಿ ದೇಶದ ಸುಭಿಕ್ಷೆಗೆ, ದೇಶದ ಒಳಿತಿಗಾಗಿ ಕೆಲಸ ಮಾಡುವ. ಒಂದು ಸಾರಿ ಜನಗಳ ಒಂದು ಇದರಿಂದಾಗಿ ಒಂದು ಸಾರಿ ಕ್ಷಾಮ, ನೀರಿಲ್ಲ, ಒಂದು ಸಾರಿ ಈಗ ನೆರೆ, ಹಾಗಾಗುವ. ಯಾಕೆಂತ ಹೇಳಿದರೆ ಜನಗಳು ದೇವರ ಬಗ್ಗೆ ಭಕ್ತಿಯನ್ನು ಕಮ್ಮಿ ಮಾಡಿದ್ದೇ ಕಾರಣ. ಯಾಕಂದರೆ ಈಗಿನ ಯಾವ ಮಕ್ಕಳಿಗೂ ರಾಮಕೃಷ್ಣ ಯಾರಂತ ಗೊತ್ತಿಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಆಗಿದೆ ಇಂಗ್ಲೀಷ್ ಮಾಧ್ಯಮ. ಅದರಿಂದ ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವಂಥ ಪಾಠವನ್ನು ಪಾಠ ಪುಸ್ತಕದಲ್ಲಿರಬೇಕು. ಜೊತೆಗೆ ದೇಶದ ಅಭಿವೃದ್ಧಿಯ ಬಗ್ಗೆ ಚಿಂತಿಸುವಂಥ ಮಕ್ಕಳಾಗಬೇಕು. ಅದಾಗಲಿ ಅಂತ ಹೇಳಿ ಶುಭಾಶಯಿಸುತ್ತೇನೆ. ಭಾಷಾವಾರು ಪ್ರಾಂತ್ಯ ಆದಾಗ ನಮ್ಮ ದಕ್ಷಿಣ ಕನ್ನಡ, ಕರಾವಳಿ ಜಿಲ್ಲೆಗಳು ಕನ್ನಡ ಸೇರಿಕೊಂಡಿತು. ಪಂಚದ್ರಾವಿಡ ಭಾಷೆಯಲ್ಲಿ ತುಳು ಭಾಷೆ, ಅದಕ್ಕೊಂದು ರಾಜ್ಯ ಆಗಬೇಕು. ಇದಕ್ಕೆ ಇದಕ್ಕಿಂತ ಚಿಕ್ಕ ರಾಜ್ಯ ಗೋವಾ ಅಂತ ಪ್ರದೇಶದಲ್ಲಿ ಒಂದು ತಾಲೂಕು ಜಿಲ್ಲೆಯಷ್ಟು ಆಕಾರದಲ್ಲಿ ರಾಜ್ಯ ಆಗಿದೆ. ನಮಗೆ ಯಾಕೆ ಕೊಡಲಿಕ್ಕೆ ಆಗುವುದಿಲ್ಲ? ಆಂಧ್ರ ಎರಡು ರಾಜ್ಯ ಆಯಿತು. ನಾವು ತುಳುವರು ಕೋಟ್ಯಾಂತರ ಜನ ಇದ್ದೇವೆ. ನಮಗೆ ತುಳು ರಾಜ್ಯ ಆಗಬೇಕು. ಅದಕ್ಕೆ ನಾವು ಹೋರಾಟ ಮಾಡಲಿಕ್ಕೆ ಹೊರಟಿದ್ದೇವೆ. ಎಷ್ಟೊಂದು ಹೇಳ್ತಾ ಇದ್ದಾರೆ. ತುಳುವನ್ನು 8ನೇ ಪರಿಚ್ಛೇದದಲ್ಲಿ ಸೇರಿಸಲಿಕ್ಕೆ ಸರ್ಕಾರ ಮುಂದೆ ಬರ್ತಾ ಇಲ್ಲ. ಮುಂದೆ ನಾವು ಏನು ಮಾಡಬೇಕು? ರಸ್ತೆಗಿಳಿಯುವಂಥ ಕೆಲಸ ಮಾಡಬೇಕಾಗ್ತದೆ. ತುಳುವರು, ನಾವೆಲ್ಲ ತುಳುವರು. ನಮಗೆ ತುಳು ತಾಯಿಯೇ ತಾಯಿ ಮತ್ತು ಕನ್ನಡ. ಆದ್ದರಿಂದ ತುಳುವಪ್ಪನ ಎಡ್ಡೆಕ್ಕೋಸ್ಕರ ನಮ್ಮ ಹೋರಾಟ ಮಾಡ್ಬೋದು. ಮಾತೆಲ್ಲ ತುಳುವರು ಒಟ್ಟಿಗಾದ ತುಳು ರಾಜ್ಯಕ್ಕೆ ಪ್ರಯತ್ನ ಮಾಡ್ಬೇಕಂದ್ರೆ ಮಾತೆಲ್ಲ ವಿನಂತಿ ಮಾಡ್ತಂತಿಲ್ಲ.
ಇತ್ತದ ಕುಡ್ಲದ MP Girish ಚೌಟ್ರೆ ತುಳುತ ಬಗ್ಗೆ ವಿಶೇಷ ಆಸಕ್ತಿ ಕೆಲಸ ಮಲ್ತೊಂದುಲ್ಲೆರ್. ಮಾತೆರ್ಲ ಸಹಕಾರ ಕೊರೊಡು. ದಾಯೆಪಂಡ ಒರಿ ಮಲ್ತ್ ಆಪುಜಿ. MLA ನಕುಲು ಇತರ ರಾಜಕಾರಣಿಲು ಪೂರ ಸಹಕಾರ ಕೊರ್ಂಡ ಆ ಕೆಲಸ ಆಪುಂಡು. ತುಳು ಎಡ್ಮನೆ ಪರಿಶೀಲ ಸೇರೊಡು, ಐಡ್ ಬೊಕ್ಕ ತುಳು ರಾಜ್ಯದ ಬಗ್ಗೆ ಹೋರಾಟ ಮಲ್ಪುಗ. ದಾಯೆ ಪಂಡ ಒಂಜಿ ಎಡ್ಡೆತ್ತಿನ MP ಬೈದೆರ್. ಆರ್ನ ಒಂಜಿ ಕೆಲಸಕ್ಕೆ ನಮ್ಮ ಸಹಕಾರ ಕೊರೊಡು. ದಾಯೆ ಪಂಡ ಆರೇ ಮಲ್ಪೆರೆ ತುಳುನಂತೆ ಒಡ್ಡೆ ಕೆಲಸ ಆವಡ್ ಆರ ಮುಖಾಂತರ.